ಮಾತಾಡಿದ ನಮಗೆ ನಮ್ಮ ದೇವ್ರ ಬಗ್ಗೆ ಪರಿಚಯ ಮಾಡಿಕೊಟ್ಟಿರಲ್ವಾ?
ಒಂದು ಜೀವ ಅಂದರೆ ಅಪ್ಪ ಮಾತ್ರ.
ನನ್ನ ದೇವರು ದೊಡ್ಡ ಆಫೀಸರ್ ಏನಲ್ಲ,
ಟಚ್ ಮಾಡಿಲ್ಲ. Father's happy Father's Day. ಇವತ್ತು ನಾನೇ ನನ್ನ ಸ್ವಂತ ಕಾಸಲ್ಲಿ ನಮ್ಮ ಅಪ್ಪಂಗೆ ಒಂದು ಫಾದರ್ಸ್ ಡೇ ಮಾಡ್ತಾಯಿದ್ದೀನಿ.
ನಮ್ಮಪ್ಪ ನಮ್ಮ ಹೀರೋ.
ನಿಮ್ಮಪ್ಪ.
ತಂದೆ ಬಗ್ಗೆ ಏನಿಸ್ತದೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಓಹ್, ನನ್ನ ಹೆಸರು ಹೇಳಿರಲ್ವಾ? ನನ್ನ ಹೆಸರು ಬಂದು ಗಗನ್ ಅಂತ.
ನಮ್ಮ ತಂದೆ ಬಗ್ಗೆ ಹೇಳಬೇಕು ಅಂದರೆ ನನಗೆ ಪ್ರೌಡ್ ಫೀಲ್ ಆಗುತ್ತೆ. ಅದು ಮಾತಾಡೋಕ್ಕೆ ಪದಗಳೇ ಸಾಲಲ್ಲ.
ನನ್ನ ದೇವರ ಹೆಸರು ಬಂದು ಪ್ರೀತಿಯ ಚಾಲಕ.
Hi friends, welcome to our YouTube channel. ಎಲ್ಲ ಫಾದರ್ಸ್ಗೆ ಹ್ಯಾಪಿ ಫಾದರ್ಸ್ ಡೇ. ಇವತ್ತು ನಾನೇ ನನ್ನ ಸ್ವಂತ ಕಾಸಲ್ಲಿ ನಮ್ಮ ಅಪ್ಪಂಗೆ ಒಂದು ಫಾದರ್ಸ್ ಡೇ ಮಾಡ್ತಾಯಿದ್ದೀನಿ. ಬನ್ನಿ, ಹೆಂಗಿರ್ತದೆ ನೋಡೋಣ. Happy father's day.
ನಿಮಗೆಲ್ಲ ನಿಮ್ಮ ತಂದೆ ಬಗ್ಗೆ ಏನಿಸ್ತದೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಓಹ್, ನನ್ನ ಹೆಸರು ಹೇಳಿರಲ್ವಾ? ನನ್ನ ಹೆಸರು ಬಂದು ಗಗನ್ ಅಂತ. ನಾನು ಸೆಕೆಂಡ್ PU ಓದ್ತಾ ಇದ್ದೀನಿ.
ನಮ್ಮ ತಂದೆ ಬಗ್ಗೆ ಹೇಳಬೇಕು ಅಂದರೆ ನನಗೆ ಪ್ರೌಡ್ ಫೀಲ್ ಆಗುತ್ತೆ. ಯಾವತ್ತೂ ಬೇಡಕೈ ಆಗಬೇಡ ಮಗನೇ, ಕೊಡಕೈ ಆಗು ಅಂತ ಹೇಳುವ ಒಂದೇ ಒಂದು ಜೀವ ಅಂದರೆ ಅಪ್ಪ ಮಾತ್ರ. ಎಷ್ಟು ಅಂತ ಮಾತಾಡೋದು ನಮ್ಮ ಅಪ್ಪನ ಬಗ್ಗೆ, ಅದು ಮಾತಾಡೋಕ್ಕೆ ಪದಗಳೇ ಸಾಲಲ್ಲ. ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳೋ ನಮ್ಮ ಅಪ್ಪನಿಗೆ ಒಂದು ಫಾದರ್ಸ್ ಡೇ ಮಾಡ್ತಿದ್ರೆ ಆಯ್ತದ.
ಓ, ಇಷ್ಟೆಲ್ಲ ಮಾತಾಡಿದ ನಮಗೆ ನಮ್ಮ ದೇವ್ರ ಬಗ್ಗೆ ಪರಿಚಯ ಮಾಡಿಕೊಟ್ಟಿರಲ್ವಾ? ನನ್ನ ದೇವ್ರ ಹೆಸರು ಬಂದು ಗೋಪಾಲ್. ಎಲ್ಲರೂ ಪ್ರೀತಿಯಿಂದ ಗೋಪಿ ಅಂತಾರೆ. ನನ್ನ ದೇವರು ದೊಡ್ಡ ಆಫೀಸರ್ ಏನಲ್ಲ, ಆದರೆ ನಾಲ್ಕು ಜನನ ಕೂರಿಸ್ಕೊಂಡು ಪ್ರೀತಿಯಿಂದ ನಮ್ಮೆಲ್ಲರನ್ನು ಪ್ರೀತಿಯಿಂದ ಹೊತ್ತೊಯ್ಯುವ ಪ್ರೀತಿಯ ಚಾಲಕ. ನಾನು ಖುಷಿಯಿಂದ ಹೇಳ್ತೀನಿ, ನಮ್ಮಪ್ಪ ಒಬ್ಬ ಚಾಲಕ ಅಂತ.
ಇಲ್ಲೆಲ್ಲ
ಎಷ್ಟು ಅಂತ ಮಾತಾಡೋದು ನನ್ನ ದೇವ್ರ ಬಗ್ಗೆ. ಬನ್ನಿ ವಿಡಿಯೋ ನೋಡೋಣ. ಹಾಗೂ ನಿಮ್ಮ ಮನೆಯ ದೇವರುಗಳ ಬಗ್ಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.
ಫಾದರ್ಸ್ ಡೇ.
ಕೋಟ್ ಮುಂಡಕಾಯಿ,
ಯಾಕಮ್ಮ ಹಿಂಗೆ?
ನೀನೇ ವಿಶ್ ಮಾಡಿ ಅಪ್ಪಂಗೆ.
ಆಡು ಮಗ, ಆಡು ಮಗ.
ಹ್ಯಾಪಿ ಫಾದರ್ಸ್ ಡೇ ಅಕ್ಕ.
Thanks ಮಗಳೇ.
ನೀನೇನು ಗಿಫ್ಟ್ ಇಲ್ವಾ ನಿಮ್ಮ ಅಪ್ಪಂಗೆ?
ನನ್ನ ಮಗಳು, ನಾನೇ ಗಿಫ್ಟು ಕಣಪ್ಪ. ನಾನೇ ಗಿಫ್ಟ್.
ಇವಳೇನು ಗಿಫ್ಟ್ ತಂದಿಲ್ಲ ಫ್ರೆಂಡ್ಸ್.
ಫ್ಯಾನ್ ಆಫ್ ಮಾಡೋ, ಫ್ಯಾನ್ ಆಫ್ ಮಾಡು.
ನನ್ನ ಹತ್ರ ಇಲ್ಲ, ಕಾಸಿಲ್ಲ ಫ್ರೆಂಡ್ಸ್.
ಸೆಂಟ್ರಿಗೆ ಹೋಗು, ಸೆಂಟ್ರಿಗೆ ಹೋಗು.
ಏನು ಬರ್ರ ಅಂತ ಆರ್ಬಿಡ್ತದು.
ಇಂಡಿಯನ್, ಚೈನೀಸ್, ಇಟಾಲಿಯನ್ ಕ್ವಿಸಿನ್ ಇರಬೇಕು. ನನ್ನ ಫ್ರೆಂಡ್ ಒಬ್ಳು 3 to 4 lakhs ಖರ್ಚು ಮಾಡಿ ಸಿಂಪಲ್ ಆಗಿ ಒಂದು ಡೆಕೋರೇಷನ್ ಮಾಡಿಸಿದ್ಲು.
ತಾಳ್ರಿ ತಾಳ್ರಿ, ನಿಧಾನಕ್ಕೆ.
ನೀವು ಅದೇ ತರ ಮಾಡಿಸಿ, ಜಾಸ್ತಿ ಏನ್ ಕೇಳಲ್ಲ.
ಹಾಂ. ಹ್ಞೂ.
ಸ್ವಲ್ಪ.
ಇದೊಂದು ಪದ ಚೆನ್ನಾಗಿ ಕಚ್ಕೊತದೆ.
ಹೋಗು, ನಿಮ್ಮ ಅಪ್ಪನ ಬಗ್ಗೆ ಎರಡು ಮಾತು ಹೇಳು. ನಿಮ್ಮ ಅಪ್ಪಂಗೆ ಏನು ಇಷ್ಟ, ನಿಮ್ಮ ಅಪ್ಪಂಗೆ ಹೆಂಗಿಷ್ಟ ಅಂತ.
ಏ ಬಿಡ ಬೇಡ,
ಏ ತಿನ್ಸಜ್ಜಿ ಬೇಡ
ಅದು ಮಕ್ಕಳು ಅತ್ತೆ ಬೇರೆ ಬರ್ತದೆ, ಅತ್ತೆ ಅಡಿಲ್ವ
ನೋಡಮ್ಮ.
ಬೇಡ ಬಿಡು.
ಮಗನೇ ಹೇಳ ನಿಮ್ಮ ಅಪ್ಪನ ಬಗ್ಗೆ ನಿಂತ್ಕೊಂಡು.
I proud my father.
ಹೊಡ್ಕೊಂಡ್ ಬಾ ಏನೇನ.
Court ತಂದ್ಬಿಟ್ಟೆ ಬೇಗ, ಕರೆಂಟಲ್ಲಿ ಇಕ್ಕಿಲ್ಲ.
ಗಗನ, ನಿಮ್ಮ ಫಾದರ್ ಬಗ್ಗೆ ಎರಡು ಮಾತು ಹೇಳಪ್ಪ.
ಹಾಂ, ನಮ್ಮ ಅಪ್ಪನ ಕಂಡ್ರೆ ನನಗೆ ತುಂಬ ಅಭಿಮಾನ, ಪ್ರೀತಿ.
ಹ್ಞೂ
ನಮ್ಮ ಅಪ್ಪ ತುಂಬ ಕಷ್ಟಪಟ್ಟು ಮೇಲೆ ಬಂದಿರೋದು.
ಹ್ಞೂ
ಚಿಕ್ಕ ವಯಸ್ಸಿಂದ ಅಪ್ಪ ಅಮ್ಮನೂ ಒಂದು ಬರ್ತಡೇ ಸೆಲೆಬ್ರೇಷನ್ ಮಾಡಲಿಲ್ಲ ನಮ್ಮ ಅಪ್ಪಂಗೆ.
ಹ್ಞೂ
ನಾನು ನನ್ನ ಸ್ವಂತ ಕಾಸಿಂದ ನಮ್ಮ ಅಪ್ಪಂಗೆ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದೀನಿ.
ಹ್ಞೂ
ನಮ್ಮ ಅಪ್ಪಂಗೆ ಖುಷಿಯಾಗಲಿ ಅಂತ ನಮ್ಮ ಅಪ್ಪ ಖುಷಿ ಪಟ್ಕೊಂಡೈತೆ.
ಹ್ಞೂ
I love you ಪಾ.
ಹ್ಞೂ
ಬಾ ಮಗನೇ.
ಬಾನು, ನಿಂಗೇನು ಅನ್ಸುತ್ತೆ?
ನಮ್ಮಪ್ಪ ಹೀರೋ, ನಮ್ಮಪ್ಪ ಹೀರೋ.
ನಿಂಗೆ ನಿಮ್ಮ ಅಪ್ಪನ ಬಗ್ಗೆ ಏನು ಅನ್ಸುತ್ತೆ ಮಗಳೇ?
ನಮ್ಮ ಅಪ್ಪ ನಮ್ಮ ಹೀರೋ.
ನಿಮ್ಮ ಅಪ್ಪ ನಿಂಗೆ ಏನನ್ನ?
ಹ್ಞೂ
ನಿಮ್ಮ ಅಪ್ಪ ಏನು ತಂದು ಕೊಡುತ್ತೆ ನಿಂಗೆ?
ಎಲ್ಲ ತಂದ್ಕೊಡ್ತದೆ, ಕೇಳೋದೆಲ್ಲ.
ಹಾಂ
ಕಷ್ಟಪಟ್ಟು ದುಡಿತದೆ, ನಾವು ಬಟ್ಟೆ ಕೊಡಿಸ್ತದೆ, ಇವನ್ಗೆ ಟೋಪಿ, ಕೇಕ್ ಎಲ್ಲ ಸಮಸ್ತದೆ.
ಹ್ಞೂ ಹ್ಞೂ ಐ ಹಾಂ.
ದುಡ್ಡು ಮಾಡ್ತಾ ವಿಚಾರ ಆಗ್ತಾನೆ.
ಸಾಕು, ಇವಳು
ಹೇಳು.
ಏನು ಅನಿಸ್ತು ರೀ ಮಗ ಕೇಕ್ ಕಟ್ ಮಾಡಿಸಿದ?
ತುಂಬ ಖುಷಿ ಆಯಿತು.
ಹ್ಞೂ
45 ವರ್ಷ ನಮಗೀಗ.
ಹಾಂ
ಹುಟ್ಟು ಬೆಳೆತಂದು ಯಾರು ಈ ಥರ ಮಾಡಿರಲಿಲ್ಲ ಮಕ್ಕಳು, ನಮ್ಮ ಮನೇಲಿ ನೋಡಿರಲಿಲ್ಲ. ಮನೇಲಿ ಬರೀ ದುಡ್ಡು ಹಣ ಆಸ್ತಿ ಇಷ್ಟಪಡ್ತಿರೋ ಹೊರತು ಇದು ಫಸ್ಟ್ ಟೈಮ್ ನಮ್ಮ ಮಗ ಲೈಫಲ್ಲಿ ಫಸ್ಟ್ ನಾವು ಮಾಡ್ಕೊತಾ ಇರೋದು.
ಹ್ಞೂ ಹ್ಞೂ
ದುಡ್ಡಿರ್ಬೋದು, ಏನೇ ಇರ್ಬೋದು, ಯಾವ ಥರ ಮಾಡ್ಕೊಳ್ಳೋ ಮನಸ್ಸು ಇರಲಿಲ್ಲ, ಇಷ್ಟನೂ ಇರಲಿಲ್ಲ. ನನ್ನ ಮಗ ಪ್ರೀತಿಯಿಂದ ತಂದವನೇ, ತುಂಬ ಖುಷಿ ಆಯಿತು ನನಗೆ.
ಹ್ಞೂ ಫಸ್ಟ್ ಟೈಮ್ ರೀ
ಫಸ್ಟ್
ಮಗನೇ? ನೆಕ್ಸ್ಟ್ ಅಪ್ಪಂಗೆ ಏನು ಗಿಫ್ಟ್ ತಂದಿದ್ಯಾ ತೋರಿಸು.
ಹಾಂ,
ಹಾಂ
ನಾನು ನಮ್ಮ ಅಪ್ಪಂಗೆ ಬಟ್ಟೆ ತಂದು ಕೊಟ್ಟಿದ್ದೀನಿ.
ಹ್ಞೂ
thanks ಕಣ.
ಚೆನ್ನಾಯ್ತಾ ರೀ?
ಹ್ಞೂ
ಏನು ಸಂಪಾದನೆ ಮಾಡಕ್ಕೆ ಹೋಯ್ತಾ ಇದೆಯಾ ಗಗನ್? ಏನು ಮಾಡ್ತಾ ಇದೀಯ ನೀನು?
ನಾವು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಾಯಿದ್ದೀವಿ.
ನೆಟ್ವಾಗ ಮಾತಾಡಲ್ಲಿ.
ಹಾಳಾಕಕ್ಕೆ ಹೋಗ್ತಾ ಇದ್ದೀನಿ.
ಏನು ಮಾಡಕ್ಕೆ ಹೋಯ್ತಿದ್ಯಾ ಗಗನ್? ಓದ್ತಾ ಇಲ್ವಾ? ಕಾಲೇಜ್ಗೆ ಹೋಯ್ತಾ ಇಲ್ವಾ?
ಓದ್ತಾ ಇದ್ದೀವಿ ಇವಾಗ ಸೆಕೆಂಡ್ PU ನಾನು.
ಹ್ಞೂ ಮತ್ತೆ ಕಾಸೆಲ್ಲ ಎಲ್ಲಿ ಬಂತು ನಿಮ್ಮ ಅಪ್ಪಂದು ಫಾದರ್ಸ್ ಡೇ ಮಾಡೋಕ್ಕೆ?
ಅದೇ ಇವತ್ತು ಬೆಳಗ್ಗೆ
ನಾವು ಬೆಳಗ್ಗೆ ಎದ್ದು 5 ಗಂಟೆಗೆ ಹಾಲು ಹಾಕಕ್ ಹೋಗ್ತೀವಿ.
ಸುಮ್ಮನಿರಮ್ಮ.
ಹೇಳು.
ಅದೇ ಇವತ್ತು ಸಂಬಳ ಕೇಳಿದೆ ಅಂಕಲ್ನ, ಇವತ್ತು ಬೇಕು ಸಹ ಅಂಕಲ್, ಇವತ್ತು ಒಂಚೂರು ಅದೇ ಹಾಲು ಹಾಕೋಕ್ಕೆ.
ಏನು ಕೆಲ್ಸಕ್ಕೆ ಹೋಯ್ತಾ ಇದ್ದೀರಪ್ಪ? ಹಾಲಾಕಕ್ಕೆ ಹೋಯ್ತಾ ಇದ್ದೀರಾ?
ಹ್ಞೂ,
ಹಾಂ, ಖುಷಿ ಅನಿಸ್ತಾ?
ಹಾಂ, ಖುಷಿ ಅನಿಸ್ತು.
ಫಸ್ಟ್ ಟೈಮ್ ಅನಿಸುತ್ತೆ.
ನಮ್ಮ ಅಪ್ಪಂಗೆ ಖುಷಿ ಅನಿಸ್ತದೆ, ನನಗೂ ಖುಷಿ ಅನಿಸ್ತದೆ.
ಹೌದಾ?
ಹಾಂ,
ಎಷ್ಟು ಸ್ಯಾಲ್ರಿ?
ಸ್ಯಾಲರಿ ನಂಗೆ ಬಂದು 1,500.
1,500 ರೂಪಾಯಲ್ಲಿ ಇವತ್ತಿನ ಸಂಬಳ ತಿಂಗಳದೆಲ್ಲ ನನ್ನ ಮಗ ಬರ್ತಡೆಗೆ ಖರ್ಚು ಮಾಡ್ಬಿಟ್ಟವನಲ್ಲಪ್ಪ, ಒಂದು ತಿಂಗಳು ಕಷ್ಟಪಟ್ಟು. ಆದರೆ ಅಪ್ಪ ಮಾಡಿರೋದ್ರಲ್ಲಿ ಖುಷಿ ಇದೆ ಗಗನ್ಗೆ.
ಹಾಂ, ಹಂಗೇನು ಬೇಜಾರಿಲ್ಲ. ನಾನೇನು ಬೇರೆ ಹುಡುಗಿರ್ಗೇನು ಖರ್ಚು ಮಾಡಿಲ್ಲ, ನಮ್ಮ ಫ್ಯಾಮಿಲಿ ಖರ್ಚು ಮಾಡಿದ್ದೀನಿ, ನಮ್ಮ ಅಪ್ಪಂಗೆ ಖರ್ಚು ಮಾಡಿದ್ದೀನಿ, ಸಂತೋಷ. Thank you, bye bye, see you.
ಇವತ್ತು ಫಾದರ್ಸ್ ಡೇ ಸ್ಪೆಷಲಾಗಿ ನನ್ನ ಮಗ ಮಟನ್ ಪಲಾವ್ ಕೂಡ ಮಾಡಿಸಿದ್ದ. ಹಾಗೇನೇ ಚಿಕನ್ ಗ್ರೇವಿ, ಹಾಗೆಯೇ ಚಿಕನ್ ಗಾರ್ಲಿಕ್ ಚಿಕನ್ ಕೂಡ ಮನೇಲಿ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ. ಎಷ್ಟೇ ಆದರೂ ಮಕ್ಕಳಿಗೆ ತನ್ನ ಎದೆ ಮಟ್ಟಕ್ಕೆ ಬೆಳೆದಿರೋ ಮಕ್ಕಳು ತನ್ನ ಅಪ್ಪನಿಗೆ ಏನು ಬೇಕು ಅಂದರೆ, ಅವ್ನು ಏನು ಓದೋಂಥ ಹುಡುಗ ಅವನು, ಆದ್ರೂ ಸಣ್ಣ ಪುಟ್ಟ ಆಸೆ ಪೂರೈಸ್ತಾನೆ ಅಂದಾಗ ಅದನ್ನು ಖುಷಿ. ಅವ್ರ ತಂದೆ ಹೇಳ್ದಂಗೆ ಅವ್ರು ಯಾವತ್ತೂ ಕೂಡ ಒಂದು ಕೇಕು ಕೂಡ ಕಟ್ ಮಾಡಿದವರಲ್ಲ. ಮಕ್ಕಳು ಖುಷಿಗೋಸ್ಕರನೇ ಅವರು ಇಷ್ಟು ದಿನ ಅವ್ರದ್ದೇ ಖುಷಿನ ನೋಡ್ಕೊಂಡು ಅವ್ರು ಖುಷಿ ಪಡ್ತಾಯಿದ್ರು. ಇವತ್ತು ಮಗ ಮಾಡಿಸಿರೋದ್ರಿಂದ ನಿಜವಾಗ್ಲೂ ಅದು ನೋಡೋಕ್ಕೆ ಖುಷಿ ಅನಿಸುತ್ತೆ. ಈ ವಿಡಿಯೋ ನಿಮ್ಗೆ ಏನು ಅನಿಸ್ತು, ಹೇಗೆ ಅನಿಸ್ತು ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ, ಖಂಡಿತ ನಾನು ರೆಸಿಪಿ ಕೂಡ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇಲ್ಲಿಗೆ ನನ್ನ ಪುಟ್ಟ ವಿಡಿಯೋ ಕೂಡ ಮುಗೀತು. ಯಾರಿಗಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ friends. Thank you, bye bye.